ನೋಡ್ರಿ ಯಾವ ಥರ ಇದಾವೆ ಕರುಗಳು. siddaganga ಜಾತ್ರೆಗೆ ಬಂದಿದ್ದೀನಿ ಇವತ್ತು. ಯಾಕಂದರೆ ದನ ಇವತ್ತಿಂದ ಸ್ಟಾರ್ಟು ದನಗಳ ಜಾತ್ರೆ. ಹಾಗಾಗಿ ಯಜಮಾನ್ರು ಪಾಪ ಓರಿಗಳು ಇಕ್ಕೊಂಡಾರೆ, ಎಷ್ಟು ಚಿಕ್ಕೊಂಡಾರ ಗೊತ್ತಿಲ್ಲ. ಯಜಮಾನ್ರು ಎಷ್ಟು ಜೊತೆ ಓರಿ ಕಟ್ಟಿದ್ದೀರಾ? ಎಲ್ಲ ಸ್ನೇಹಿತರುವೆ. ಹಾಂ, ಯಾವ ಯಜಮಾನ್ರದ್ದು ನಿಮ್ಮದು? ಅಂಚೆಹಳ್ಳಿ, ಕೊರಟಗೆರೆ ಹತ್ರ. ಏನು ಈ ಸರಿ ಕ್ಯಾಮ್ರಲ್ಲಿ ಜಾತ್ರೆ ಚೆನ್ನಾಗಿ ನಡೀತಾ? ಸುಮಾರಾಗಿ ನಡೀತು. ಹಾಂ,
ಇಲ್ಲ, ರೇಟ್ ಆಯ್ತು, ಪರವಾಗಿಲ್ಲ.
ರೇಟ್ ವ್ಯಾಪಾರಗಳಿತ್ತು ಅಂದರೆ ಗಿರಾಕಿಗಳು ಬಂದಿದ್ರು, ಅಂದರೆ ಅಷ್ಟಕ್ಕಷ್ಟೇ. ಯಾಕಂದ್ರೆ ಹಾಂ ರೇಟ್ ಜಾಸ್ತಿ ಅಂತೇಳಿ ಅರ್ಧ ನಿಂತಾಯ್ತು ಅಲ್ವಾ? ಯಜಮಾನ ತುಂಬ thanks ಮಾತಾಡಿದ್ದಕ್ಕೆ. ನೋಡಿ ಸ್ನೇಹಿತರೆ ಹೇಗಿದೆ ಓರಿಗಳು ಕಟ್ಟಿರೋ ಹೇಗಿದೆ ನೋಡ್ರಿ. ಜಾತ್ರೆ ಅಂದರೆ ಹೀಗೆ ಓರಿಗಳು ಪಾಪ ಬಿಸಿಲಲ್ಲೆಲ್ಲ ಕಟ್ಟಾಕೋರ್ರಿ ಇವತ್ತು. ಹಾಂ ನೋಡಿ ಹೇಗಿದ್ದಾವೆ ಈ siddaganga ದನಗಳ ಜಾತ್ರೆಯಲ್ಲಿ.
ಸರಿನಾ?
ಯಜಮಾನ್ರ ಎಷ್ಟು ಜೊತೆ ಕಟ್ಟಿದ್ರಿ ಈ ಸರಿ?
ಮೂರು ಜೋಡಿ.
3 ಜೋಡಿ. ಪರವಾಗಿಲ್ಲ ವ್ಯಾಪಾರ? ಏನಾದ್ರು ಬೆಳಿಗ್ಗೆಯಿಂದ ಬಂದಿದ್ರಾ?
ಇನ್ನ ಈಗ ಬಂದಿದ್ದೀವಿ ಸರ್, ಇನ್ನ ಇವತ್ತು ಬಂದಿದ್ದೀವಿ ಸರ್.
ಇನ್ನು ಇವತ್ತೇ ತಾನೇ ಜಾತ್ರೆ ಸ್ಟಾರ್ಟ್ ಆಗಿರೋದು?
ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ.
ನಿನ್ನೆಯಿಂದನೇ ಸ್ಟಾರ್ಟ್ ಆಗೈತೆ, ಇರೋ ಲೆಕ್ಕದಲ್ಲಿ ಇವತ್ತಿಂದ ಸ್ಟಾರ್ಟ್ ಆಗಿರೋದು. ಹಾಂ, ಏನು ಯಾವ ಊರಿಂದ ಬಂದಿರಿ ನೀವು?
ಸರಿ ಸರ್. ನಾವು ಮಧುಗಿರಿ ಹತ್ರ ಸಿದ್ದಾಪುರ.
ಸಿದ್ದಾಪುರ. ಏನು ನಿಮ್ಮೂರ ಹತ್ರ ಒಂದು ಜಾತ್ರೆ ನಡೀತಲ್ಲ?
ದಂಡಿ ಮಾರಿ ಜಾತ್ರೆ.
ಹಾಂ, ದಂಡಿ ಮಾರಮ್ಮನ ಜಾತ್ರೆ. ಹಾಂ ಹಾಂ, ಯಾವತ್ತಿಂದ ಶುರು ಆಗುತ್ತೆ ಅದು?
ಹಬ್ಬಕ್ಕೆ.
ಅದು ಹಬ್ಬಕ್ಕೆ. ಹ್ಞೂ ನೋಡಿ ಹೇಗಿರ್ತಾವ ಅಂತೇಳಿ ಸ್ನೇಹಿತರೆ.
ಏ ಮೊದ್ಲು ಹುಲ್ಲಿಲ್ಸು.
ಪಾಪ ರೈತರು ವ್ಯಾಪಾರ ಮಾಡೋದಕ್ಕೆ ಎಲ್ಲೆಲ್ಲಿಂದ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ. ರೈತರು ಮಾತ್ರ ಕೊಳ್ಳೋದಕ್ಕೆ ಮಾತ್ರ ಜಾಸ್ತಿ ಜನ ಬರ್ತಾರೆ. ಹಾಗೆ ತೋರಿಸಿ ಬನ್ನಿ ನೋಡೋಣ. ಯಾರನ್ನೋ ಒಬ್ರು ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಹಾಗೆ ಅಣ್ಣ ಹೇಳಣ್ಣ,
ನೀನು ಪಕ್ಕ ಕಾಸು ಕೊಟ್ಟು ಅದೇನು ಅಂತ ಕರೆಕ್ಟಾಗಿ ಕೇಳ ನೀನು.
ಹಸು ಹಸು ಸಾಕಿದೀಯಾ? ಈ ಹಸು ಕಟ್ಟಿದ್ದೀರಾ ಜಾತ್ರೆಗ? ಹಾಂ
ನಮ್ಗೆ ಸಾಲ ಬೇಡ ಈಗ.
ಹಾಂ, ಯಾವ್ರಣ್ಣ ನಿಮ್ಮದು?
ನಮ್ದು ಅರಪಳ್ಳಿ.
ಅನಪನಹಳ್ಳಿ. ಅಣ್ಣ ಯಾವ ಎಲ್ಲಿ ಬರುತ್ತದು?
ದೇವರಾಯನದುರ್ಗ.
ದೇವರಾಯನ ದುರ್ಗದ ಹತ್ರ. ಓಹೋ ಹೋ ಹೋ. ಏನು ಎಷ್ಟು ಜೊತೆ ಕಟ್ಟಿದ್ದೀರಾ ಈ ಜಾತ್ರೆಗ? ಈ ಜಾತ್ರೆಗೆ ಎಷ್ಟು ಜೊತೆ ಕಟ್ಟಿದ್ದೀರಾ?
ಒಂದೇ ಜೊತೆ ಸರ್.
ಒಂದೇ ಜೊತೆ. ಯಾಕ ಇನ್ನೊಂದೆರಡು ಜೊತೆ ಕಟ್ಟೋದಲ್ಲ?
ಇನ್ನೊಂದ್ ಜೊತೆ ಊರಾಗವೆ ಬರ್ತಾವಣ, ನಾಳೆ ಬರ್ತಾವ ಅವು.
ಹಾಂ ಹಾಂ ಹಾಂ.
ಹೋರಿಗಳವೆ ಜಾಸ್ತಿ ದುಡ್ಡು, ನಾವು ಒಂದ್ 20 ನಾಳೆ ಬರ್ತಾವ.
ಏನ ಯಾಕಂದ್ರೆ ಈ ಹಸು ನೋಡಿ ನಂಗೆ ಖುಷಿ ಆಯ್ತು. ಯಾಕಂದ್ರೆ ಈ ಜಾತ್ರೆಯಲ್ಲಿ ಈ hallikarjatre ಉಳಿಸಿ ಉಳಿಸಿ ಅಂತ ಎಲ್ಲರೂ ಬಡ್ಕೊಂತಾರೆ.
ಅದಕ್ಕೆ ಪೆಂಡಲ್ ಹಾಕಿರೋದು.
ಈ ಹಸುಗಳು ಕಡ್ದಾರ ಎಲ್ಲಿಂದ ಉಳಿಸ್ತಾರ್ರಿ? ಹಾಂ ಹಾಂ,
ಹೋರಿ ಹೋರಿ ಅವೆ, ಇನ್ನೂ ಒಂದ್ ಜೊತೆ ಅವು ನಾಳೆ ಬರ್ತವೆ. ಬಾರ ಇರೋಣ.
ತುಂಬ ತುಂಬ ಖುಷಿ ಆಯ್ತು ಅಣ್ಣಾರ.
ಕೇಳ್ರ ಅದೇ.
ನೋಡಿ ಹೇಗಿದೆ ಅಂತ ನೀವು ಹೇಳಿ ಸ್ನೇಹಿತರೆ. ಹೋರಿಗಳು ಮಾತ್ರ ಸಖತ್ತಾಗಿ ಗುರು. ಹಾಂ ನೋಡ್ರಿ ಹೇಗಿದೆ ಅಂತ ನೀವು ಹೇಳ್ರಿ ಸ್ನೇಹಿತರೆ. ಹೋರಿಗಳು siddaganga ಜಾತ್ರೆಯಲ್ಲಿ ಇವತ್ತು siddaganga ಜಾತ್ರೆ ಇವತ್ತಿಂದ ಸ್ಟಾರ್ಟು. ಏನು ಎಷ್ಟು ಜೊತೆ ಕಟ್ಟಿದಾರಪ್ಪ ಇದು, ತುಂಬ ಜಾಸ್ತಿನೇ ಜೊತೆ ಕಟ್ಟವ್ರೆ. ನೋಡೋಣ ಬನ್ನಿ, ಮಾತಾಡ್ಸೋಣ ಯಾರ ಹತ್ರ, ಯಾರೋ ಯಜಮಾನ್ರಿದ್ದಾರೆ, ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಬನ್ನಿ.
ಅಣ್ಣ ಏನು ಹೆಸರು ನಿಮ್ದು?
ಶಿವಲಿಂಗೇಗೌಡರು.
ಶಿವನಂಜೇಗೌಡರು.
ಶಿವಲಿಂಗೇಗೌಡರು.
ಶಿವಲಿಂಗೇಗೌಡರು. ಅಣ್ಣ ಯಾವೂರಣ್ಣ ನಿಮ್ಮದು?
ನಾಗಮಂಗಲ ತಾಲೂಕು ಚಿಣ್ಣೆ.
ನಾಗಮಂಗಲ ತಾಲೂಕು.
ಚಿಣ್ಣೆ.
ಅಣ್ಣ
ನಾಗಮಂಗಲ ತಾಲೂಕು ಚಿಣ್ಣೆ.
ಚಿಹ್ನೆ ನೋಡ್ರಿ ಹೇಗಿರುತ್ತೆ. ಯಜಮಾನ್ರು ನಾಗಮಂಗಲ ತಾಲೂಕಿಂದ ಬಂದಿದ್ದಾರೆ. ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರಾ?
ನಮ್ಮ ಒಂದು 16 17 ಜೊತೆ ಇವೆ.
ಅಣ್ಣ ಏನು 16 17 ಜೊತೆ ಅಂದರೆ ಏನು ಸಾಮಾನ್ಯನಾ? ಹಾಂ ಕಡಿಮೆ ಏನು ಈ ಜಾತ್ರೆ, ಏನು ಈ ಜಾತ್ರೆ ಕಟ್ಬೇಕಂತಾನೆ ಎತ್ಕೊಂಬಂದಿದ್ದೀರಾ?
ಏನು ಮಾಡ್ತೀರಿ, ತಗೊಬಿಟ್ಟಿವಿ ಈಗ. ಹಾಂ, ಹೌದು ಹೌದು ಹೌದು.
ಏನು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಆಲೆ ಸುಮಾರು ಆಲೆ ಒಂದು 10-12 ವರ್ಷದಿಂದ ಬರ್ತೇವೆ.
10-12 ವರ್ಷದಿಂದ ಬರ್ತಾ ಇದ್ದೀರಾ. ಏನು ಪರವಾಗಿಲ್ಲ ಈ ಜಾತ್ರೆ ನಿಮಗೆ?
15 ವರ್ಷದಿಂದ ಬರ್ತೇವೆ. ಪರವಾಗಿಲ್ಲ ಪರವಾಗಿಲ್ಲ.
ಏನು ವ್ಯಾಪಾರಕ್ಕೆ ಏನಾದ್ರು ಬರ್ತಾರಾ ಇಲ್ಲ ಜನ?
ವ್ಯಾಪಾರ ಬರ್ತಾರೆ. ನಾಳೆಯಿಂದ ಡೇಟ್ ಇತ್ತು, ಇವತ್ತಿಂದ ಒಟ್ಟು ನಾಳೆಯಿಂದ ವ್ಯಾಪಾರ ನಡೀತದೆ.
ಹಾಂ ಹಾಂ, ನಾಳೆಯಿಂದ ವ್ಯಾಪಾರ ಶುರು ಆಗುತ್ತೆ ಅದ್ದೂರಿಯಾಗಿ.
ಹಾಂ, ನಾಳೆಯಿಂದ. ಹಾಂ, ಗ್ಯಾರಂಟಿ.
ಹಾಂ ಹಾಂ, ಯಾವ್ಯಾವ ಕಡೆಯಿಂದ ಬರ್ಬೋದು ಅಣ್ಣ ವ್ಯಾಪಾರಸ್ಥರು?
ಬರ್ತಾರೆ ಸುತ್ತ ಈ ಕಡೆ ಕೊರಟಗೆರೆ, ಬೇರೆ ಕಡೆ ಹೊರಗಡೆ ದೇಶದಿಂದ, ಹಾಂ, ಆ ಕಡೆ ಎಲ್ಲ ದೂರದಲ್ಲೆಲ್ಲ ಬರ್ತಾರೆ.
ಹ್ಞೂ, ಘಾಟಿ, ದೊಡ್ಡಬಳ್ಳಾಪುರ, ಹಾಂ ಎಲ್ಲ ಮೂಲ ಮೂಲೆಯಿಂದ ಬರ್ತಾರೆ. ಇಲ್ಲೇನು ವ್ಯವಸ್ಥೆ ಏನು ಪರವಾಗಿಲ್ವಾ?
ಎಲ್ಲ ಬರ್ತಾರೆ. ಹಾಂ, ಎಲ್ಲ ಎಲ್ಲ ವ್ಯವಸ್ಥೆ ಬರೋದು.
ಹಾಂ ಹಾಂ ಹಾಂ,
ನೀರೊಂದು ಪ್ರತಿಯೊಂದು ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ.
ಮತ್ತೆ ಒಂದು ಹುಲ್ಲೊಂದು ಕೊಡೋದಿಲ್ಲ ಅಂತ ಹೇಳ್ತಾರೆ.
ಹಾಂ, ಹುಲ್ಲು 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 ಅಂದರೆ ಅವ್ರು ಸ್ವಾಮೀಜಿಯವ್ರು ಮನಸ್ಸು ಮಾಡಿದ್ರೆ ಹುಲ್ಲು ಕೊಡ್ಬೋದು.
ಯಾಕಂದರೆ ನಿಮ್ಗೆ ಇಲ್ಲಿ ಅನ್ನ ಹಾಕ್ತಾರೆ ಪಾಪ, ತುಂಬ ಸಂತೋಷ. ಹ್ಞೂ,
ಆದರೆ ಅವರು ಹಾಂ ಹಾಂ ಎಲ್ಲಿ ಮಾಡಿದ್ದಾರೆ, ಅದಕ್ಕೆ ನಾವು ಎಲ್ಲ ಕೇಳೋಕ್ಕಾಗಲ್ಲ.
ಬೇಡಣ್ಣ, ಯಾಕಂದರೆ ಪಾಪ ಮಕ್ಕಳು ಎಲ್ಲ ಮಾಡಿದ್ದಾರೆ. ಹಾಂ, ಸ್ವಾಮೀಜಿಗಳ್ಗ ಚಿರಾಯು, ನಾವು ಚಿರಋಣಿಯಾಗಿರ್ಬೇಕು ಅಲ್ವಾ?
ಹಾಂ, ಹೌದು, ಚಿರಂಜೀವಿ, ಹೌದು ಹೌದು, ಎಸ್.
ರೈತರಿಗೆ ಇಷ್ಟೊಂದು ಹೆಲ್ಪ್ ಮಾಡ್ತಾರಂದ್ರೆ ನಾವು ಅವ್ರನ್ನ ನೆನೆಸ್ಕೊಬೇಕು ಅಲ್ವಾ?
ಹಾಂ, ಎಸ್. ಎಲ್ಲ ಬಾಕಿದೆಲ್ಲ ಹೆಲ್ಪ್ ಮಾಡಿದ್ದಾರೆ, ಪ್ರತಿಯೊಂದು ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಅಣ್ಣ, ತುಂಬ ಸಂತೋಷ ಆಗುತ್ತಣ್ಣ.
ಕುಡಿಯೋ ನೀರೊಂದು
ಬನ್ನಿ ಅಣ್ಣ, ಅಣ್ಣ ಒಂದೊಂದೊಂದೊಂದು ಜೊತೆನೇ ತೋರಿಸ್ಕೊಳೋಣ ಬನ್ನಿ. ಅಣ್ಣ ಎಲ್ಲಿಂದ ಅಣ್ಣ ನಿಮ್ಮವು ಇವೆಲ್ಲನ ಪೂರನಾ?
ಎಲ್ಲ ಪೂರ್ತಿ ಇವೆಲ್ಲ ಇವೆಲ್ಲ ಇವೆಲ್ಲ.
ತೋರ್ಸೋಣ ಹಾಗೆ.
ಬನ್ನಿ, ಇಲ್ಲಿಂದ ಬನ್ನಿ.
ಇಲ್ಲಿಂದನಾ ಅಣ್ಣ? ಏನು ಇವು ಹಾಲು ಕರುಗಳಣ್ಣ?
ಹಾಂ, ಇವು ಇನ್ನೂ ಅಲ್ಲಿ ಬೀಳಲ್ಲ, ಇನ್ನೂ ಒಂದು ವರ್ಷ ಬೇಕು.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ, 1.25.
ಇವು 1.25.
ಹಾಗೆ ಬನ್ನೋಣ, ತೋರಿಸ್ರಿ ಅಣ್ಣ. ಇವೇನು ಹೇಳ್ತೀರಣ್ಣ? ಇವು ಹಾಲಲ್ಲಿ ಕರುಗಳೇ?
ಹಾಂ,
ಹ್ಞೂ ಅಣ್ಣ,
ಇವು 1.10.
1.10.
ಹಾಂ,
ಹಾಗೆ ತೋರಿಸ್ರಣ್ಣ.
ಬನ್ನಿ.
ಅಣ್ಣ ನೀವೇ ಅಣ್ಣ, ನೀವು ಎಲ್ಲಿಂದ ಕೊಂಡ್ಕೊಂಬತ್ತೀರಾ ಏನಾದರೂ? ಏನಣ್ಣ ಬೇರೆ ಕಡೆಯಿಂದ ತಗೊಂಬರ್ತೀರಾ?
ನಾವು ಬೇರೆ ಕಡೆಯಿಂದ ಬರ್ತೀವಿ, ಜಾತ್ರೆ ಬೇರೆ ಜಾತ್ರೆಗೆ ಬರ್ತೀವಿ, ಇನ್ನೊಂದು ಜಾತ್ರೆ ಬರ್ತೀವಿ, ಇಲ್ಲಿ ಮಾರ್ತೀವಿ, ಇಲ್ಲಿ ಉಳ್ದಾವ ಇನ್ನೊಂದು ಜಾತ್ರೆಗೆ ಹೋಗ್ತೀವಿ.
ಹಾಂ ಹಾಂ, ಬೇರೆ ಜಾತ್ರೆಗಳಲ್ಲಿ. ಹ್ಞೂ, ಇನ್ನೊಂದು ಜಾತ್ರೆಗೆ ಹೋಗ್ತೀವಿ.
ಹಿಂಗೆ ತಗೊಂಡು ತಗೊಂಡು ಮುಂದೆ ಮುಂದೆ ಜಾತ್ರೆಗೆ ಹೋಗ್ತಾರೆ.
ಎಷ್ಟು ಬೇಕೋ ಅಷ್ಟು ತಗೊಂಡು ತಗೊಂಡು ಮುಂದಕ್ಕೆ ಹೋಗ್ತಾ ಇರ್ತೀರ. ಹಾಂ ಹಾಂ, ಏನು ಪರವಾಗಿಲ್ಲ, ವ್ಯಾಪಾರ ಏನಾದ್ರು ಗಿಟ್ತದ?
ಹಾಂ, ಪರವಾಗಿಲ್ಲ ಪರವಾಗಿಲ್ಲ ಹಾಂ, ಲಾಭ ಅಂದರೆ ಅವೆಲ್ಲ ನಮ್ಮ
ಲಾಭ ಏನಾದರೂ ಐತಾ? ಹಾಂ, ಹೇಳ್ಕೊಳಕ್ಕಾಗೋದಿಲ್ಲ. ಏನೋ ನಿಮ್ಗೆ ಎಷ್ಟು ಸಿಗುತ್ತೋ ಅಷ್ಟು.
ಯಾವ ಒಂದೆಲ್ಲ ಸಿಗ್ತವೆ, ಒಂದೆಲ್ಲ ಹೋಯ್ತವೆ.
ಹಾಂ ಹಾಂ, ಏನೋ ಸಿಗೋದು ಒಂದು ಜಾಗದಲ್ಲಿ ಇರುತ್ತೆ, ಸಿಗದೇ ಇರೋದು ಒಂದು ಜಾಗದಲ್ಲಿ ಇರುತ್ತೆ.
ಜಾತ್ರೆ ಮಾಡಬೇಕು. ಹಾಂ, ಹೌದು ಹೌದು. ಒಟ್ಟಲ್ಲಿ ಜಾತ್ರೆ ಮಾಡಬೇಕು ಮಾಡಬೇಕು.
ಹಾಂ, ಮಾಡ್ಬೇಕಷ್ಟೇ.
ಯಾವ ದುಡ್ಡು ಪ್ರಶ್ನೆ ಅಲ್ಲ.
ಹಾಂ, ದುಡ್ಡಿನ ಪ್ರಶ್ನೆ ಬೇಡ ನಮ್ಗೆ. ಹ್ಞೂ ಅಣ್ಣ ಇವೇನು ಹೇಳ್ತೀರಣ್ಣ ರೇಟು?
ನಾವು ಇವು 2.25.
2.25. ಅಣ್ಣ ಎಷ್ಟೆಲ್ಲ ಆಗೋಣ?
ಆರಲ್ಲೂ.
ಆರು ಅಲ್ಲಾಗವೆ. ಹ್ಞೂ ಹ್ಞೂ ಏನು ಒಳ್ಳೆ ದೊಡ್ಡ ಎತ್ತುಗಳೇ ಇರಂಗವೆ.
ಹೌದು, ದೊಡ್ಡ ಎತ್ತು ಮಾಂಸ ಸಾಲು ಒಂದು ಸ್ವಲ್ಪ, ಒಂಚೂರು ಮಾಂಸ ಸಾಲು.
ಹಾಂ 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 ಮಾಂಸ ಸಾಲದು, ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ಬೇಕಾಯ್ತು ಗಟ್.
ಹಾಂ ಹಾಂ, ಕೆಲ ಫುಡ್ಡು ಕೊಡ್ಬೇಕು, ಒಳ್ಳೊಳ್ಳೆ ಫುಡ್ ಕೊಟ್ಟರೆ ಆಯ್ತಲ್ಲ.
ಹಾಂ ಹಾಂ ಒಳ್ಳೆ ಓರಿಗಳೇ ಆಗ್ತವೆ ಮುಂದಿನ ದಿನಗಳಲ್ಲಿ.
ಒಳ್ಳೆ ಫುಡ್, ಹಾಂ, ಒಳ್ಳೆ ಫುಡ್ಡು.
ಹಾಂ ಹಾಂ ಕೊಂಬುಗಳು ಒಳ್ಳೆ ಸಖತ್ತಾಗಿದ್ದಾವಣ್ಣ.
ಹೌದು,
ಹಾಗೆ ತೋರಿಸೋಣ,
ಬನ್ನಿ
ಹೊಡಿಬೇಡಪ್ಪ ಹೋಗು.
ನೋಡಿ, ಇವು
ಅಣ್ಣ ಇವೇನಣ್ಣ ಇವು ಹಾಲಲ್ಲಿ ಕರುಗಳೇನಾ?
ಇವು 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 ಎರಡು ಒಟ್ಟಿನಲ್ಲಿ 120, ಇವು 125.
ಹಾಂ ಹಾಂ ಏನು ಕೂಟ ಮಾಡಿಲ್ಲ ಇದಕ್ಕೆ?
ಇನ್ನೂ ಕೂಟ ಮಾಡಿ 120.
120 ಮಾಡಿದ್ದೀರಾ? ಹಾಂ ಹಾಂ ಹಾಂ
ಕೂಟ ಮಾಡಿಲ್ಲ.
ಅಣ್ಣ ಏನು ಹೇಳ್ತೀರಣ್ಣ ರೇಟ್ ಇವ?
ಇದು 75,
ಇದು 75,
ಇದು 85.
ಇದು 85?
ಹಾಂ, ಬನ್ನಿ
ಹಾಂ ಹಾಗೆ ತೋರಿಸೋಣ ಮುಂದೆ. Durgada kannadiga ಅಂತ.
ನೋಡಿ, ಇವು ಎರಡು 120, 120ನೇ ಇಲ್ಲ, ಸಿಕ್ಕಿಲ್ಲ.
ಇವು ಎರಡು 120ನಾ? ಇವಕ್ಕೂ ಕೂಟ ಸಿಕ್ಕಿಲ್ಲ. ಹಾಂ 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 90, ಅದು 110.
ಇದು 90, ಅದು 110. ಹ್ಞೂ, ರೇಟು ಹೇಳ್ತಾ ಇರೋದು ರೇಟ್.
ಏನಣ್ಣ ನಿಮ್ಮ ಮೇಲೆ ಇಷ್ಟೊಂದು ಪ್ರೀತಿ ಐತೆ ನೋಡೋಣ.
ಹೌದು, ನಾವೆಲ್ಲ ತಿಂಡಿ ಎಲ್ಲ ಕೊಡ್ತೀವಲ್ಲ, ಅದಕ್ಕೋಸ್ಕರ ಭಾರಿ.
ಹಾಂ ಹಾಂ ನಿಮ್ಮ ಪ್ರೀತಿ ನೋಡಿ, ಈ ಬಸವಣ್ಣನ ಪ್ರೀತಿ ಯಾವತ್ತೂ ತಪ್ಪಿದ್ದಲ್ಲ ಆಯಿತಾ.
ಹಾಂ,
ಇದನ್ನ ಸೇವೆ ಮಾಡ್ದವನು ಯಾವತ್ತೂ ಉದ್ಧಾರ ಆಗದೆ ಹಿಸ್ಟ್ರಿನೇ ಇಲ್ಲ.
ಹಾಂ, ಹೌದು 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 ಹೌದು, ಹಾಂ, ಹೌದು.
ಇದನ್ನ ಸಾಕ್ದವನು ಉದ್ಧಾರ ಆಗಿ ಅವ್ನ ಮನೆ ದೀಪ ಬೆಳಗ್ತದ ಹಂಗೆ ಅಲ್ವಾ?
ಗೋವು ಅವು ಮಾತು ಬರೋಲ್ಲ, ಅವಕ್ಕೆ ನಾವು ಕೋಳಿಗೆ ಕೊಡೋಕ್ಕಾಗಲ್ಲ.
ಹಾಂ
ಅವು ನೀವು ಹೇಳ್ದಂಗೆ ಸಾಕ್ಬೇಕು ಅವು ನಾನು.
ಅಷ್ಟೇ ಅಲ್ವಾ ಅಣ್ಣ?
ಹೌದು.
ಅದು ಇವು ಹಾಲಲ್ಲಿ ಕರುಗಳು ಏನು ಕೂಟ ಮಾಡಿದ್ದೀರಾ?
ಇವು ಇವು ಹಾಂ, ಕೂಟ ಮಾಡೀವಿ ನಾವು.
ಹಾಂ ಅಣ್ಣ.
ಇವು ಬೇರೆ ಜಾತ್ರೆ ತಂದಿದ್ದು, ಅನುಗ ಏನು ಮಾಡಿದ್ದು ಚನ್ನಪಟ್ಟಣ ಅಲ್ಲಿ ತಂದಿದ್ದು.
ಐನಗುಡಿ ಇಲ್ಲಿ ಚನ್ನಪಟ್ಟಣ ಐನಗುಡಿ.
ಹಾಂ,
ಹ್ಞೂ ಹ್ಞೂ ಅಣ್ಣ ಎಷ್ಟು ತಗೊಂಬರೋಣ ಅಲ್ಲಿಂದ?
ಇದಕ್ಕೆ ಈಗ ರೇಟ್ ಹೇಳ್ತಾ ಇರೋದು ನಾವು 1.60 ಹೇಳ್ತಾ ಇದ್ವಿ, 1.30 ನಮಗೆ ಬಿದ್ದವು.
ಹಾಂ 160 ಹೇಳ್ತಾ ಇದ್ದೀರಾ? ಸರಿ ಅಣ್ಣ, ಹಾಗೆ ತೋರಿಸೋಣ.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಯಜಮಾನ್ರ ಚೆನ್ನಾಗಿದ್ದೀರಾ? ಹ್ಞೂ
ಬನ್ನಿ, ಇಲ್ಲಿ ಬನ್ನಿ.
ಆರೋಗ್ಯವಾಗಿದ್ರೆ ಸಾಕು. ಈ ಹಸುಗಳು ಸಾಕೋರು ಆರೋಗ್ಯವಾಗಿರ್ತಾರೆ.
ಹ್ಞೂ, ಏಯ್,
ಈ ರೋಡಲ್ಲಿ ಈ ಕೆಲ್ಸಗಳಿಗೆ ಹೋಗೋರು. ಅಣ್ಣ ಇವೇನು ಹೇಳ್ತೀರಣ್ಣ ರೇಟು?
ಇವು 1.20.
120 ಹಾಲಲ್ಲಿ ಕರುಗಳು ಅಣ್ಣ.
ಹಾಂ, ಕರ್ಗೋಡು.
ಹಾಗೆ ತೋರಿಸೋಣ ಮುಂದೆ.
ಬನ್ನಿ ಬನ್ನಿ.
ಹಾಂ
ಏಯ್,
ಈ ಕೆಲ್ಸಗಳಿಗೆ ಹೋಗೋರ್ಗ ಹೇಳ್ಕಣ್ಗ ಬಾಧೆ ಏನಂತೀರಾ?
ಹಾಂ, ಏಯ್
ಹೊಟ್ಟೆ ಮುಂದೆ ಬಂದ್ಬಿಟ್ಟಿರ್ತದೆ, BP sugar ಜಾಸ್ತಿ ಆಗಿರ್ತದೆ.
ನೋಡಿ ಇದನ್ನು.
ಹಾಂ ಈ ಓರಿಗಳು ಜೀವ ಮುಟ್ದನೋ ಇನ್ನೂ ಚೆನ್ನಾಗಿ ನೆಮ್ಮದಿಯಾಗಿರ್ತಾನೆ ಅಣ್ಣ.
ಹೌದು ಹೌದು.
ಇವನ್ ಏನು ಹೇಳ್ತೀರಣ್ಣ ರೇಟು? ಇದನ್ನ ಒಂಟಿ ಓರಿನಾ?
ಹಾಂ, ಇದು ಒಂಟಿ 2.5 ಹೇಳ್ತಾವೆ.
ಹ್ಞೂ ಅಣ್ಣ. ಹಾಂ ಬರೀ ಹಾಲಲ್ಲ ಇನ್ನು? ಹಾಂ ಇನ್ನೂ ಅಲ್ಲಿ ಆಗಿಲ್ಲ.
ಅಲ್ಲ ಎಲ್ಲ ಆಗುತ್ತೆ.
ಹಾಂ ಹಾಂ ಹಾಗೆ ತೋರ್ಸೋಣ ಮುಂದೆ. ಇವೇನು ಕೂಟನಾ? ಒಂದು ಕೂಟ ಆಗವೆ ಅಣ್ಣ.
ಹಾಂ, ಇವು ಕೂಟ ಇವು.
ಇವೇನು ಹೇಳ್ತೀರಣ್ಣ ರೇಟು?
2 ನಿಮಿಷ ಮಾಡ್ತೀನಿ, 5 ನಿಮಿಷ ಮಾಡ್ತೀನಿ. ಹಾಂ, ಮಾಡಿದೆ 5 ನಿಮಿಷ siddaganga ಲ್ಲಿ ಮಾಡಿದೆ. ಇವು ಒಂದು
ಹ್ಞೂ ಅಣ್ಣ.
2.20 ಹೇಳ್ತಾರೆ.
2 2 20 ಹೇಳ್ತಾ ಇದ್ದೀವಿ.
ಹಾಂ ಅಣ್ಣ, 2.20. ಇನ್ನು ಹಾಲಲ್ಲಿ ಕರುಗಳು ಒಳ್ಳೆ ಜಾತಿ ಕರಣ ಇರಂಗದೆ.
ಎರಡು. ಹಾಂ, ಇವು ಯಾವ ಜಾತಿ ಕರ, ಇನ್ನು ಅಲ್ಲಿ ಬೀಳಲ್ಲ ಇವು.
ಹಾಂ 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 ನೋಡಿ.
ಇನ್ನೂ ಒಂದು ವರ್ಷ ಬೇಕು ಅಲ್ಲಿ ಬೀಳೋಕ್ಕೆಲ್ಲ.
ಹಾಂ ಹಾಂ
ಒಂದು ವರ್ಷ ಬೇಕು. ಕೂಟ.
ಹಾಂ, ಕೂಟ ಚೆನ್ನಾಗಿದೆ ಅಣ್ಣ ಇದು.
ಹಾಂ, ಕೂಟ ಕೂಟ ಕೂಟ.
ಒಳ್ಳೆ ಕೂಟನ ರೆಡಿ ಮಾಡಿದ್ದೀರಿ ಇದಕ್ಕೆ, ಅದಕ್ಕೆ ಒಂದು ಸ್ವಲ್ಪ ಪರವಾಗಿಲ್ಲ.
ಇದು ಒಂಟಿ. ಏಯ್ ಏಯ್, ಒಂಟಿ ಇದು.
ಇದು ಒಂಟಿನ ಅಣ್ಣ?
ಇದಕ್ಕೆ ಹಾಕಿಲ್ಲ ಕೂಟಕ್ಕೆ, ಹಾಕ್ಬೇಕಿದು.
ಹಾಂ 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 ಹಾಕ್ಬೇಕು. ಏನು ಹೇಳ್ತೀರಣ್ಣ ರೇಟು?
ಹಾಂ,
ವ್ಯಾಪಾರಕ್ಕಿಲ್ಲ ಇದು.
ಅದು ಇದು ವ್ಯಾಪಾರಕ್ಕಿಲ್ಲ, ಮನೆಗೆ ತಂದ್ವಿ ಸುಮ್ಮನೆ
ಹಾಂ ಹಾಂ ಹ್ಞೂ, ಸುಮ್ಮನೆ ಮನೆಗೆ ತಗೊಂಬಂದಿದ್ದೀರಾ ಇರಲಿ ಅಂತೇಳಿ.
ಇರಲಿ ಮನೆಗೆ.
ಹಾಂ, ಮನೆಗೆ ಬಸವಣ್ಣನ ಇರಬೇಕು, ಅದೊಂದು ಕಯಾಸು.
ಹಾಂ, ಇದಕ್ಕೆ ಕೂಟ ಮಾಡಿ ಮನೇಲಿ ಮಡಗಿದ್ದು ಆಮೇಲೆ ಮಾರ್ಬೇಕಿದು.
ಹಾಂ, ಇದು ಇಲ್ಲಿ ಸುಮ್ಮನೆ ಶೋಗೆ ಹಾಕೊಂಬಂದಿರಿ ಇಲ್ಲಿ.
ಹಾಂ, ಸ್ಟವ್ಗೆ ಹಾಕಿ.
ಹಾಂ ಹಾಂ ಹಾಂ, ಒಳ್ಳೆ ಜಾತಿ ಕರನ ಐತೆ ಇದಕ್ಕೆ, ಒಳ್ಳೆ ಜಾತಿ ಕರ ಹುಡುಕಿ.
ಹಾಂ, ಹಾಕ್ಬೇಕು.
ಹಾಂ, ಹಾಗೆ ತೋರಿಸೋಣ. ಇದಣ್ಣ, ಇದು ಒಂಟಿನೇನಾ?
ಇದು ಒಂಟಿನೇ.
ಹಾಂ ಹಾಂ ಹಾಂ, ಇದೇನು ಹಾಲಲ್ಲಿ ಕರುನಾ?
ಇದು ಮಾರ್ತೀವಿ, ಇದು ಮಾರ್ಬಿಡ್ತೀವಿ.
ಇದು ಮಾರ್ಬಿಡ್ತೀರಾ?
ಹಾಂ, ಇದು ಮಾರ್ತೀವಿ.
ಏನು ಹೇಳ್ತೀರಣ್ಣ ರೇಟು?
ಇದು ರೈಟು 1.75 ಹೇಳ್ತೀವಿ.
ಹಾಂ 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 ಅಣ್ಣ, ಅಲ್ಲೇನಾದ್ರೂ ಆಗಿದೆಯಾ ಇನ್ನೂ ಇಲ್ವಾ ಅಣ್ಣ?
ಇಲ್ಲ, ಅಲ್ಲಿ ಬಿದ್ದಲ್ಲ, ಈಗಲೇ ಬೀಳಲ್ಲ, ಅಲ್ಲಿ ಬೀಳಲ್ಲ ಈಗ.
ಇವು ಕರ, ಇವು ಕರ
ಇವು 1.25 ಹೇಳ್ತೀವಿ. ಹಾಂ, ಅಲ್ಲಿ ಕರುಗಳು ಇನ್ನೂ ಇವು ಇನ್ನೂ ಮಾಂಸ.
1.25 ಹಾಲಲ್ಲಿ ಕರುಗಳು. ಹ್ಞೂ, ಇನ್ನೂ ಚೆನ್ನಾಗಿ ಫುಡ್ ಕೊಟ್ಟು ಒಳ್ಳೆ ಮೇವು ಹಾಕಿದ್ರೆ ಹಾಂ ಚೆನ್ನಾಗಿರ್ತವೆ, ಇನ್ನೂ ಗಟ್ಟಾಗಿರ್ತವೆ ಅಣ್ಣ.
ಹಾಂ, ಅವಕ್ಕೆಲ್ಲ ಫುಡ್ಡು ಕೊಡ್ಬೇಕು, ಒಳ್ಳೊಳ್ಳೆ ಫುಡ್ಡು. ಬನ್ನಿ. ಹಾಂ, ಒಳ್ಳೊಳ್ಳೆ ಫುಡ್ಡು. ಹಾಂ, ಒಳ್ಳೊಳ್ಳೆ ಮಾಂಸ ಕೊಡ್ಬೇಕು.
ಈ ಬಳ್ಳಾರಿಯವ್ರು ಬಂದರೆ ಏನು ಆ ಥರ ತೊಗೊಂಡೋದವರು, ಆ ಥರ ತೊಗೊಂಡೋದವ್ರು ಮತ್ತೆ ವಾಪಸ್ ಬರೋದೇ ಇಲ್ಲ ಅಣ್ಣ.
ಹೌದು. ಹಾಂ, ಏ ಹೌದು ಹೌದು.
ಯಾಕಣ್ಣ ಹಂಗೆ ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣ. ಇವೇನು ಹೇಳ್ತೀರಣ್ಣ ರೇಟು?
ಇವು ರೈಟು 1.60 ಹೇಳ್ತಾ ಇದ್ವಿ, 1.65.
1.60. ಹಾಂ ಹಾಂ, ಇನ್ನೂ ಹಾಲಲ್ಲಿ ಕರುಗಳು.
ಹಾಂ, ಇವು ಇನ್ನೂ ಅಲ್ಲಿ ಬೀಳಲ್ಲ.
ಹಾಂ, ಇನ್ನೂ ಅಲ್ಲಿ ಆಗಿಲ್ಲ ಅಣ್ಣ. ಎಷ್ಟೆಷ್ಟು ತಿಂಗಳಾಗಿರ್ಬೋದು ಇವಕ್ಕೆ?
ಏನಮ್ಮ ಅಂದರೆ 3 3 ವರ್ಷ, 2 ವರ್ಷ, 2 2 ವರ್ಷ, ಒಂದು ವಾರ, 2 2 ವರ್ಷ.
1, 1.5 ವರ್ಷ, 2 ವರ್ಷ.
ಹಾಂ, ಬನ್ನಿ.
ಹಾಂ, ಹಾಗೆ ತೋರಿಸೋಣ ಅಣ್ಣ. ಇವು
ಇವು
ನಾಲ್ಕಲ್ಲು ಎರಡಲ್ಲು.
ನಾಲ್ಕಲ್ಲಿ ಎರಡಲ್ಲು, ನಾಲ್ಕು ಚಿಲ್ಲರೆ ಹೇಳ್ತಾ ಇದ್ವಿ.
ಹ್ಞೂ ಅಣ್ಣ, 4 ಚಿಲ್ಲರೆ.
ಹಾಂ
ಹಾಂ ಹಾಂ, ಇವು ಒಳ್ಳೆ ಜಾಸ್ತಿ ಕರುಗಳಿದೆ ಅಣ್ಣ.
ಹಾಂ, ಕೂಟ ಕೂಟ ಭರ್ಜರಿ.
ಕೂಟ ಚೆನ್ನಾಗಿದೆ, ನೋಡೋದಕ್ಕೆ ಮಾತ್ರ ಅದ್ಭುತ.
ಹಾಂ, ಭರ್ಜರಿ ಕೂಟ.
ಹಾಂ, ಭರ್ಜರಿ ಆಗಿದ್ದಾವೆ.
ಹಾಂ, ಫೈನ್ ಕೂಟ.
ಹಾಂ, ಹಾಗೆ ನೋಡ್ಸೋಣ ಮುಂದೆ
ಬನ್ನಿ.
ಅಣ್ಣ. ಇವೇನು ಹೇಳ್ತೀರಣ್ಣ ರೇಟು?
ಇವು ಮೂರು ಚಿಲ್ಲರೆ.
3 ಚಿಲ್ಲರೆ.
ಹಾಂ, ಏಯ್ ಅಲ್ಲೂ.
ಏನು ಎಷ್ಟು? 3 ಚಿಲ್ಲರೆ. ಏನು ಇನ್ನೂ ಹಾಲಲ್ಲ ಏನಣ್ಣ ಇವು?
ಹಾಂ, ಏಯ್ ಎರಡು ಎರಡು ಎರಡು.
ಎರಡೆರಡಲ್ಲ?
ಹಾಂ, ಎರಡು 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 ಎರಡು.
ಹಾಂ, ನೋಡಿ ಗುರು, ಬಡಿಯೋಕ್ಕೆ ಬರ್ತದೆ ಗುರು, ಆಯಕ್ಕೆ ಬರ್ತದೆ ನೋಡು ಗುರು.
ಇರಲಿ ಇರಲಿ, ಬನ್ನಿ. ಹಂಗೆ ಅದು ಹಾಂ, ಅದು ಹಾಂ, ಆ ಥರ ಪ್ರಾಣಿಗಳೇ ಆ ಥರ ಬಂದದ್ದು.
ಅವನು ರೋಸ್ಗೆ ಊಟವನೇ, ಅದಕ್ಕೆ ರೋಸ್ ರೋಸ್ ಆಗ್ಬಿಟ್ಟಿದೆ ಅವನಿಗೆ. ಸಮಾಧಾನ ಮಾಡ್ಕೊಳಪ್ಪ, ನಾವೇನು ಮಾಡಲ್ಲ ನಿಂಕ, ಆಯ್ತಾ?
ಹಾಂ, ಬನ್ನಿ.
ಹಾಂ, ಇವು
ಇವು 5.20, 5.20.
5.20. ಏನಣ್ಣ ಅಷ್ಟೊಂದು ರೇಟ್ ಹೇಳ್ತಾ ಇದ್ರಿ, ಏನು ಸಮಾಚಾರ?
ಹಾಂ, ರೇಟು ಅಂದರೆ ಕೂಟಕ್ಕೆ ಚಕ್ಳಿಗೆ ಜಾತಿ.
ಹಾಂ ಹಾಂ ಹಾಂ, ಜಾತಿನೂ ಹಂಗೆ ಐತೆ.
ಹಾಂ, ಜಾತಿ ಕೂಟ.
ಹಾಂ ಹಾಂ, ಬಾ
ಹಾಂ, ನೋಡಿ ಜಾತಿ ಕೂಟ ನೋಡಿ. ಏ
ಅಣ್ಣ. ಇದು ಹಳ್ಳಿಕಾರ್ ನೋಡ್ಬೇಕಂದ್ರೆ ಹೆಂಗೆ ನೋಡ್ತೀರಾ? ಹಳ್ಳಿಕಾರ್ ಓರಿನಿ ಅಂತ ಹೆಂಗೆ ಗುರ್ತಿಡಿತೀರಾ?
ಗೊತ್ತಾಗ್ತದೆ ನಮ್ಗೆ, ಅದೇ ಅಭ್ಯಾಸ.
ಹಾಂ, ಅದೇ ಹೆಂಗೆ ಗುರ್ತಿಡಿತಾರೆ?
ಗೊತ್ತಿಡ್ತದೆ, ಗೊತ್ತಿಡ್ತದೆ.
ಹಾಂ, ಅದು ಯಾವ ಥರ ಗುರ್ತಿಡೀರ ಅಂತ ಒಂದ್ಸರಿ ತೋರಿಸ್ಬಿಡಿ ನನಗೆ.
ಆ ಥರ ಹೇಳೋಕ್ಕಾಗಲ್ಲ, ಆ ಥರ ಹೇಳೋಕ್ಕಾಗಲ್ಲ.
ಹಾಂ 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 ಹಾಂ
ಒಟ್ಟೇನೇನೋ ಒಂದು ವರ್ಷ ಮೇಲೆ ಹಿಡಿತೀವಿ. ಹಾಂ, ಇಲ್ಲ ಒಂದು ವರ್ಷ ಮೇಲೆ ಹಿಡಿತೇವೆ ಅಷ್ಟೆ.
ಹಾಂ, ಹಂಗೆ. ಹಾಂ ಹಾಂ ಹ್ಞೂ ಬಸಪ್ಪ ಚೆನ್ನಾಗಿರಪ್ಪ.
ಹಾಂ,
ನೋಡಿ, ಹೋರಿಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ, ಒಳ್ಳೆ ಗಟ್ಟಾಗೂ ಇದ್ದಾವೆ.
ಹೌದು, ಕೂಟ ಕೂಟ. ಹಾಂ, ಒರಿಜಿನಲ್. ಹಾಂ, ಒಳ್ಳೊಳ್ಳೆ ಫುಡ್ಡು ಕೊಡ್ಬೇಕಮ್ಮನೆ, ಒಳ್ಳೊಳ್ಳೆ ಒಳ್ಳೊಳ್ಳೆ ಫುಡ್ಡು.
ಹಾಂ ಅಣ್ಣ, ಏನೇನು ಕೊಡ್ತೀರಾ ಹಸುಗಳು ಮೇವು ನೀವು ಮನೆ ಹತ್ರ ಸಾಕಿದ್ರೆ?
ಮೇವು ಇದೆ, ಒಣಪಡಿ ಇದು ತಿಂಡಿ, ಹಾಲು, ಬೆಣ್ಣೆ, ತುಪ್ಪ, ಮೊಟ್ಟೆ
ಹಾಂ, ಒಣ ಪಡಿ. ಹಾಂ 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 ಅದು ಒಂದು ಸ್ವಲ್ಪ ಎನರ್ಜಿ ಆಗೋವರೆಗೂ, ಫುಲ್ ಸ್ಟ್ರಾಂಗ್ ಆಗೋವರೆಗೂ.
ಅವೆಲ್ಲನೂ ಕೊಡಿದವ್ರು ಆಗಲ್ಲ ಅವು. ನೋಡಿ, ಅವು ಮಾಂಸ ಬರ್ಬೇಕಾದ್ರೆ.
ಹಾಂ ಹಾಂ ನೋಡಿ, ಈ ಥರ ಇರಬೇಕು ಹೋರಿಗಳು ಕರುಗಳು ಅಂತಾರೆ.
ಹಾಂ ಹಾಂ,
ಹಾಂ, ಇವೇನು ಹೇಳ್ತೀರಣ್ಣ ರೇಟು?
ಇವು 1.30 ಹೇಳ್ತಾ ಇದ್ದೀವಿ, 1.20 ಹೇಳ್ತಾ ಇದ್ದೀವಿ.
ಹಾಂ, ಪರವಾಗಿಲ್ವಾ? ಇವು ಇನ್ನೂ ಹಾಲು ಕರುಗಳು, ಇನ್ನೂ ಚಿಕ್ಕ ಚಿಕ್ಕ ಕರುಗಳು.
ಹಾಲು ಕರುಗಳು, ಚಿಕ್ಕ ಕರುಗಳು, ಹಸಿ ಜಾತ್ರೆ ಆಗವೆ.
ಹಾಂ ಅಣ್ಣ, ಇವು ನಿಮ್ಮವೇನಾ ಏನಾದ್ರು ಬೇರೆಯವ್ರವಾ?
ಹಾಂ, ಇವು ಮನೆಗೆ ಬಂದು
ಹಾಂ ಹಾಂ
ನೋಡಿ ಇವು. ಅದೇ ಹೇಳೋದು ಬಿಡ, ಅಡ್ರೆಸ್ ನೀನು ನಾಗಮಂಗಲ ಅನ್ಬೇಡ.
ಹಾಂ ಏನು ಹೇಳ್ತೀರಣ್ಣ ರೇಟು ಇವು?
ಇವು ರೈಟು 3.50 ಹೇಳ್ತಾ ಇದ್ದೀವಿ.
ಒಳ್ಳೆ ರೇಟು, ಒಳ್ಳೆ ಸಖತ್ತಾಗಿದೆ ಅಣ್ಣ ಇವನು ಕರುಗಳು.
ಹಾಂ ಹಾಂ,
ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲದು.
ಹೌದೌದು.
ಹಾಂ, ಮುದ್ದು ಮುದ್ದಾಗಿ ಸಾಕಿದ್ದೀರಾ.
ಹ್ಞೂ,
ಹಾಂ, ಈ ಊರುಗಳು ಸಾಕ್ಬೇಕಂದ್ರೆ ತಮಾಷೆ ಕೆಲಸ ಅಲ್ಲ.
ಈಗ ದೇಶದ ಗಿರಾಕಿ ಬಂದಿದ್ದಾರೆ, ಈ ಎತ್ತವಳ ಪಾರ್ಟಿಗಳು ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ತಾಳ್ಮೆ ಮಾಡ್ಕೊಂಡಿದ್ದಾರೆ.
ಹಾಂ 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 ನಾಳೆಯಿಂದ ನಡೀತದೆ ಅಣ್ಣ.
ನಾಳೆಯಿಂದ ನಡೀತವೆ. ಹಾಂ, ನಾಳೆಯಿಂದ ನಡೀತವೆ.
ಇವೇನು ಹಾಲು ಕರುಗಳಣ್ಣ?
ಹಾಂ, ವಾರಗರು
ಹಾಂ ಹಾಂ ಏನು ಹೇಳ್ತೀರಣ್ಣ ರೇಟ್ ಇವು?
ಇವು 1.60.
1.60.
ಹ್ಞೂ,
ನೋಡಿ ಸ್ನೇಹಿತರೆ, ಕರುಗಳು ಯಾವಾಗಿದಾವೆ ನೋಡ್ರಿ.
ಹಾಂ, ಅಲ್ಲಿ ಬೆಳೆದ ಇನ್ನೂ ಒಂದು ವರ್ಷ ಬೆಳೀತವೆ.
ಇನ್ನೊಂದು ಸ್ವಲ್ಪ ಬಡಕಲು ಬಿದ್ದವೆ, ಆದ್ರೂ ಪರವಾಗಿಲ್ಲ. ಇನ್ನೂ ಸ್ವಲ್ಪ ಹೋಗಿರೋರು ಸಾಕೊಂಡ್ರೆ ಒಳ್ಳೆ ಕರುಗಳಾಗ್ತವೆ.
ಹಾಂ, ಎಲ್ಲ ಸಾಕ್ಬೇಕು. ಹೌದು ಹೌದು ಹೌದು.
ಹಾಂ, ಇಲ್ಲ ಇಲ್ಲ, ಪರವಾಗಿಲ್ಲ ಯಜಮಾನ್ರ, ನೀವು ಕುಡೀರಿ.
ತಗೊಳ್ಳಿ, ಇಲ್ಲ ತಗೊಳ್ಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಇಲ್ಲಿ ಇಲ್ಲಿ ಒಂದು ನಿಮಿಷ ಇರಿ, ಹಾಗೆ ಬನ್ನಿ, ಒಂದು ಫೋಟೋ ಒಂದು ತಗೊಳ್ಳೋಣ ಅಲ್ಲಿ.
ಹಾಂ,
ಯಾಕಂದ್ರೆ ನನ್ಗೆ ಬೇಕು, ಯಾಕಂದ್ರೆ ಮುಂದೆಡೆ ಹಾಕಿ ತೋರಿಸ್ಬೇಕಲ್ಲ.
ಹೌದು ಹಾಂ,
ಹಾಂ, ತುಂಬ ಸಂತೋಷ ಆಗುತ್ತೆ. ಹಾಗೆ ಬನ್ನಿ.
ಹೌದು, ಕರೆಕ್ಟ್.